ಸವಸುದ್ದಿ ಗ್ರಾಮದಲ್ಲಿ ಅದೂರಿಯಾಗಿ ಜರುಗಿದ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಸವಸುದ್ದಿ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ನಿಮಿತ್ತವಾಗಿ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಎಂದು ನಾಲ್ಕು ಬಹುಮಾನಗಳನ್ನು ಘೋಷಣೆ ಕಮಿಟಿಯವರು ಮಾಡಿದ್ದು, ಇದರಲ್ಲಿ ಪ್ರಥಮ ಸ್ಥಾನವನ್ನು ಮಹಾಕಾಳಿ ಚಿಂಚಲಿ ಕಬಡ್ಡಿ ತಂಡ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರೆ, ನಾಗನೂರು ಕಬಡ್ಡಿ ತಂಡ ದ್ವಿತೀಯ ಸ್ಥಾನ, ಹೀಗೆ ಮಹಾರಾಷ್ಟ್ರದ ತಂಡವೊಂದು ತೃತೀಯ ಸ್ಥಾನವನ್ನು ಪಡೆದುಕೊಂಡಿತು. ಈ ಒಂದು ಫೈನಲ್ ಪಂದ್ಯಾವಳಿಯ ಕಬಡ್ಡಿ ಪಂದ್ಯಾವಳಿಯನ್ನು ತಾವು ವೀಕ್ಷಣೆ ಮಾಡಬಹುದು.
ಒಂದು ಉತ್ತಮ ತಂಡ. ಕೊನೆಯ ಮ್ಯಾಚ್ ಸವಸುದ್ದಿ ವೈಭವದ ಇದು ಕೊನೆಯ. ಎಸ್, ಒಂದು ಸುಂದರವಾದಂತಹ ಪಂದ್ಯದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ನಿನ್ನೆಯಿಂದ ಇಲ್ಲಿವರೆಗೆ ಬಹಳ ಸುಂದರವಾಗಿ 2 ದಿನಗಳ ಪರ್ಯಂತರ ರೋಮಾಂಚನಕಾರಿ ಪಂದ್ಯವನ್ನು ನೋಡಿ ಬೇಡ್ರಿ. ಹೌದಾ? ಸುರ್ಸು ನಿಂತ್ಕೊಂಡ್ಬಿಡ್ರಿ. ಭಾರತ ಮಾತೆಯ ಸಮಸ್ತ ಕುವರರು ಹಾಗೇನೆ ಈ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಹೀಗೆ ಯಾವತ್ತೂ ಸದಾ ಸುಂದರವಾಗಿ ಎಲ್ಲರ ಮುಖದಲ್ಲಿ ನಗುಮುಖ ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸದಾ ನಮಗೆಲ್ಲ ಉದ್ದೇಶಿಸಿರ್ತಕ್ಕಂಥ ಮಾತನ್ನು ಹೇಳೋದ್ರ ಮುಖೇನ ಇವತ್ತಿನ ರಾಷ್ಟ್ರಗೀತೆಯಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದೀವಿ. ಇನ್ನೊಂದ್ಸಾರಿ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ ಭಾಗ್ಯ ವಿಧಾತಾ, ಪಂಜಾಬ ಸಿಂಧು ಗುಜರಾತ್, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಯ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ.
ರೋಮಾಂಚನಕಾರಿ ಪಂದ್ಯದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಆದ್ಮೇಲೆ ಕೊನೆಯ ಗಳಿಗೆಯಲ್ಲಿ ಸುಂದರವಾದಂತಹ ಪಂದ್ಯವನ್ನು ನೋಡುವ ಅವಕಾಶ ನಮಗಿದೆ. ಒಂದು ಉತ್ತಮವಾದಂತಹ ತಂಡಗಳ ಮಧ್ಯದಲ್ಲಿ, ಎರಡು ತಂಡಗಳ ಹಣಾಹಣಿ ತಂಡದಲ್ಲಿ ಎರಡು ತಂಡಗಳು ಬಹಳ ಉತ್ತಮವಾಗಿ ಆಡ್ತಾ ಇದೆ. ಕಾದು ನೋಡಬೇಕು. ಒಂದು ಸುಂದರವಾದಂತಹ ಪಂದ್ಯ ಮೈದಾನದಲ್ಲಿ. ಎಸ್.
ಕೊನೆಯ ಪಂದ್ಯ ಕಾಯ್ಕೊಡ್ಬೇಕು ವಿಜಯದ ಮಾಲೆ ಯಾರ ಕೊರಳಿಗೆ ಅಂತ.
ಎರಡು ಉತ್ತಮ ತಂಡಗಳ ಮಧ್ಯದಲ್ಲಿ ಒಂದು ರೋಮಾಂಚನಕಾರಿ ಪಂದ್ಯ ನಡೀತಾ ಇದೆ. 1-1 ಸಮಬಲದ ಅಂಕದೊಂದಿಗೆ ಪ್ರಾರಂಭದ ದಾಳಿಯಲ್ಲಿ ಒಂದೊಂದು ಅಂಕವನ್ನು ಕಲೆ ಹಾಕಿ ಆಡ್ತಾ ಇದೆ ಎರಡು ತಂಡಗಳು. ಅವರು 100 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. 100 100 ರೂಪಾಯಿಯನ್ನ ಕೊಡ್ತಾ ಇದ್ದಾರೆ. ತುಂಬಾ ಧನ್ಯವಾದ. ಆಹಾ, ಡ್ರಗ್ ಕ್ಯಾಚ್ ಬಂತು. में चिंचली के खिलाड़ी खेल रहे हैं और नागपुर के मैदान में देखना है, कुछ तो करके दिखाएंगे या वापस आएंगे. वापस आ गए तो पॉइंट खो लेना है. बहुत सुंदर शानदार रेड है, देखना ही है. ಅಷ್ಟೇ ಉತ್ತಮವಾದಂತಹ ದಾಳಿ ಇದು ಕೂಡ ಇದೆ, ಅಷ್ಟೇ ರಕ್ಷಣಾತ್ಮಕ ಆಟವೂ ಕೂಡ ಇದೆ. ಸಮಯ ಮುಗಿತಾ ಇದೆ, 6 ಸೆಕೆಂಡ್ಗಳು ಮಾತ್ರ ಬಾಕಿ ಇದೆ. 4, 3, 2, ಎಸ್, 2 ಪಾಯಿಂಟ್ಸ್. 5-3 ಮಧ್ಯದಲ್ಲಿ ಪಂದ್ಯ. 5 ಅಂಕವನ್ನ ಮಹಾಲಕ್ಷ್ಮಿ ನಾಗನೂರು ತಂಡ ಗಳಿಸಿದರೆ 3 ಅಂಕವನ್ನು ಗಳಿಸಿ ಚಿಂಚಲಿ ತಂಡ ಆಡ್ತಾ ಇದೆ. ಎಸ್, ಹಾ ಹಾ, ಹೆಸರು
ಬಿರುಸಿನ ದಾಳಿಯನ್ನು ಮಾಡ್ತಾ ಇದ್ದಾರೆ.
ಮತ್ತೆ ಒಂದು ಅಂಕ. ಸೂಪರ್ ರೈಡ್ ಆತಂದ್ರೆ ಈಗ ಆತನ ಗೋಯಲ್ ಮುಂದೆ.
ಜೆರ್ಸಿ ನಂಬರ್ 99 ಬಿರುಸಿನ ದಾಳಿ ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕು ತಮ್ಮ ತಂಡಕ್ಕೆ ಯಾವ ಮೊತ್ತ ತೆಗೆದುಕೊಂಡು ಬರ್ತಾರೆ ಎಂಬುದು. ಅಷ್ಟೇ ಗಟ್ಟಿಯಾಗಿ.
ತಂಡಗಳು ಮೈದಾನ ಮಧ್ಯದಲ್ಲಿ. ಆಹಾ! ನೋಡ್ಬೇಕು ವಿಜಯದ ಮಾಲೆ ಯಾರ ಕೊರಳಿಗೆ ಅಂತ. ಚಿಂಚಲಿನ ನಾಗರೂರ ಕಾದ್ ನೋಡ್ಬೇಕು. ಹಾಗೇನೆ ಮಹಾಲಕ್ಷ್ಮಿ ನಾಗನೂರ, ಮಾಯಕ್ಕ ದೇವಿ ಚಿಂಚಲಿ ತಂಡಕ್ಕೆ ವಿಜಯವನ್ನ ಗಳಿಸಿಕೊಟ್ಟಂತ ಆಟಗಾರ. ಹೌದಾ?
ಸೂಪರ್ Super catch rider.
ಹೊಡೆ.
ವಿಜಯದ ಮಾಲೆ ಕಾದ್ ನೋಡಬೇಕು.
25,000 ರೂಪಾಯಿಗೆ ಯಾರು ಲಗ್ಗೆ ಇಡ್ತಾರೆ ಕಾದ್ ನೋಡ್ಬೇಕು. ಹಾಗೆ ಪ್ರಯತ್ನ ಆಗ್ತಾ ಇದೆ. ಡುವಾಡ ಇದೆ, ಹೊಳ್ಳಿ ಬರುವಂತಿಲ್ಲ. ವಾಪಸ್ ನಹಿ ಆನೆ ಕಾ ಹೈ.
ಮೊತ್ತ ತೆಗೆದುಕೊಂಡು ಹೋಗ್ಬೇಕು.
ಹೋಗ್, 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 ಹೋಗ್.
ಸೂಪರ್ ಕ್ಯಾಚ್ ತೆಗೆದುಕೊಂಡು ಬರ್ತಾರೆ ಎಂಬುದು ಇವಾಗ.
ಆಹಾ, ಬಿಗಿಯಾದ ಹಿಡಿತದ. 7 ನಂಬರ್ ಆಟಗಾರರ ದಾಳಿಯಲ್ಲಿ ಈಗಾಗಲೇ ಸಮಯ 3 ಗಂಟೆ 30 ನಿಮಿಷ ಮುಗಿತಾ ಇದೆ. 4 ತಂಡದ 7 ನಂಬರ್ ಆಟಗಾರ ಜೆರ್ಸಿ ನಂಬರ್ 7 ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡಬೇಕು, ಅಂಕ ಒಯ್ತಾರ ಹಾಗೆ ಮರಳಿ ಹೋಗ್ತಾರ ಕಾದು ನೋಡಬೇಕು.
ಒಂದು ಅತಿ ವಿಜೃಂಭಣೆಯಿಂದ ಇವತ್ತಿನ ದಿವಸ ಸಾಕ್ತಾ ಇದ್ದೇವೆ. ಸೂಪರ್ ಕ್ಯಾಚ್ ಆಟಗಾರ ಒಂದು ಬಿರುಸಿನ ದಾಳಿಯನ್ನು ಮಾಡ್ತಾ ಇದ್ದಾನೆ. ಕಾದು ನೋಡಬೇಕು, ತಮ್ಮ ತಂಡಕ್ಕೆ ಎಷ್ಟು ಮೊತ್ತಗಳನ್ನು ತೆಗೆದುಕೊಂಡು ಬರ್ತಾರೆ ಎಂಬುದು.
9. ಕಾದು ನೋಡ್ಬೇಕು. ಹಾಗೇನೆ ಎರಡು ಯಾವುದು ತಂಡ ಅಂಕ ಗಳಿಸ್ತದೆ. ಈ ಅಂಕ ಇದರಲ್ಲಿ ಪಾಯಿಂಟ್ ತರಲೇಬೇಕು. ಪ್ರಯತ್ನ ಆಗ್ತಾ ಇದೆ. ಹಾಗೇನೆ ಸಮಯ ಸಮೀಪಿಸ್ತಾ ಇದೆ, ಬಜರ್ ಬರ್ತಾ ಇದೆ. ಉತ್ತಮ ಕ್ಯಾಚ್ ಬಂತು. ಪ್ರಯತ್ನ ಆಗ್ತಾ ಇದೆ. ಒಂದು ಅಂಕ ಮತ್ತೆ ಸೂಪರ್. ಆಹಾ! ಎಲ್ಲ ಮೂರು ಒಬ್ರು ಸೋಲ್ಲೇಬೇಕು. ಯಾಕಂತಂದ್ರೆ ಈ ಒಂದು ಪಂದ್ಯದಲ್ಲಿ ಸೋಲು ನಡೀತಾ ಇದೆ. ನೋಡೋಣ ಯಾವ ತಂಡ ಸೋಲುತ್ತದೆ, ಯಾವ ತಂಡ ದ್ವಿತೀಯ ಸ್ಥಾನಕ್ಕೆ, ಯಾವ ತಂಡ ಪ್ರಥಮ ಸ್ಥಾನಕ್ಕೆ ಬರ್ತದೆ ಅಂತ ಕಾದು ನೋಡೋಣ. ಎರಡು ಉತ್ತಮ ತಂಡಗಳು. ಈ ಕಡೆಗೆ ಮಹಾಲಕ್ಷ್ಮಿ ನಾಗನೂರು ತಂಡ ಆದರೆ ಅಕಾಡೆಮಿ ಚಿಂಚಲಿ ಮಾಯಕ್ಕ ದೇವಿಯ ತಂಡ ಆ ಬದಿಯಲ್ಲಿ. ಎರಡು ತಂಡಗಳ ಮಧ್ಯದಲ್ಲಿ ಒಂದು ರೋಮಾಂಚನಕಾರಿ ಪಂದ್ಯ ಇದೆ. ಆತ್ಮೀಯರೇ, ಗೊತ್ತಿಲ್ಲ ತಮಗೆ ಅದು ಸುಂದರವಾದಂತ ಪಂದ್ಯ. ಓಕೆ, ಮತ್ತೆ ಕ್ಯಾಚ್ ಬಂತು.
ನೋಡಬೇಕು, ತಮ್ಮ ತಂಡಕ್ಕೆ ಎಷ್ಟು ಮೊತ್ತಗಳನ್ನು ತುಂಬುತ್ತಾರೆ ಎಂಬುದು.
ಆಹಾ, ಏನಾಗ್ತದೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಬರ್ತಾ ಇದ್ದಾರೆ. ಆಹಾ! ಏ, ಈ ಟ್ರ್ಯಾಕ್ ಉಳಿತ ಉಳಿತ ಅಡ್ಡ ಅದು ಇನ್ನೊಂದು ಉಳಿತ.
ಜೆರ್ಸಿ ನಂಬರ್ 7 ಆಟಗಾರ ಒಂದು ಬಿರುಸಿನ ದಾಳಿಯನ್ನು ಮಾಡ್ತಾ ಇದ್ದಾರೆ. ಕಾದು ನೋಡಬೇಕು, ತಮ್ಮ ತಂಡಕ್ಕೆ ಎಷ್ಟು ಮೊತ್ತಗಳನ್ನು ಬರುತ್ತಾರೆ ಎಂಬುದು.
ಸ್ವಲ್ಪ ಬಹಳ ಉತ್ತಮವಾದಂತಹ ತಂಡಗಳು ಮೂಡಿ ಬಂದು ನಿಮ್ಮೆಲ್ಲರ ಮನಸ್ಸನ್ನ ರಂಜಿಸಿವೆ ಅನ್ನೋದಕ್ಕೆ ನಮಗೆ ಅನಿಸ್ತಾ ಇದೆ, ಭಾಸವಾಗ್ತಾ ಇದೆ. ದಾಳಿಯಲ್ಲಿ ಆಕಾಶ. ನಾಗನೂರು ತಂಡದ ಜೆರ್ಸಿ ನಂಬರ್ 4 ದಾಳಿಯಲ್ಲಿ ತಂಡದ ಗತಿಯನ್ನೇ ಬದಲಾಯಿಸಿ ಫೈನಲ್ ಪಂದ್ಯಕ್ಕೆ ಲಗ್ಗೆ ಇಟ್ಟಂತ ಆಟಗಾರ, ಒಂದೇ ತಂಡಕ್ಕೆ ವಿಜಯದ ಮಾಲೆಯನ್ನು ತಂದುಕೊಂಡಂತ ಆಟಗಾರ ಮಹಾಲಕ್ಷ್ಮಿ ನಾಗನೂರು ತಂಡದ. ಯಾರು ಯಾರು? ನಿಂದಿಲ್ಲ? ಹಾ, ಓಕೆ, ಓಕೆ. ಇಲ್ಲಪ್ಪ, ನೀವು ಹೇಳ್ರಿ. ಮೂರು ಜನ ಮಾತ್ರ ಉಳಿದಾರೆ. ಅವರು ಮೂರು ಮಂದಿ ಹೋದ್ರಂದ್ರೆ, ಲೋಡ ಆತಂದ್ರೆ ಮತ್ತೆ ಅಂಕಗಳು ಇಕ್ಕಲು ಬಂದ್ಬಿಡ್ತಾವ. 19-15 in favor of Nagnur. 19-15 in favor of Nagnur. ಆಹಾ! ಸುಂದರ ಟ್ಯಾಕಲ್.
ಬರ್ಲಿ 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 ಬರ್ಲಿ.
ಗಾಳಿ.
ಹೋ ಹೋ ಹೋ, ಹೊರಗೆ ಬಾಯಪ್ಪ. ಬಾ ಬಾ ನೋಡೋದು.
ಚಿಂಗಾರಿ.
ಆಹಾ, ಪ್ರಯತ್ನ ಆಗ್ತಾ ಇದೆ. 15-21ರ ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. ಒಂದು ಪಾಯಿಂಟ್. ಆಹಾ, ಇಲ್ಲಿಯೂ ಕೂಡ ಒಂದು ಅಂಕ.
ಎನ್ನುವ ಹಂಬಲದಿಂದ ಎರಡು ಪಂದ್ಯಗಳು ಸಾಗ್ತಾ ಇವೆ. 22 ಮತ್ತು 16ರ ಮಧ್ಯೆ ಎರಡು.
ಮೂರು ಜನ ಆಟಗಾರರು ಸೂಪರ್ ಟ್ಯಾಕಲ್ ಆಗಿದೆ. ಇದೀಗ ಸೂಪರ್ ಟ್ಯಾಕಲ್ ಕೆಲಸ ಮಾಡಿದ್ರು. ಇನ್ನೂ ಸ್ವಲ್ಪ ತಪ್ಪಿದ್ದು ಕಾದ್ ನೋಡ್ಬೇಕು. ಬರ್ಲೆ ಬರ್ಲೆ ಬರ್ಲೆ. ಹೌದು ಹೌದು ಹೌದು, ಮತ್ತೆ ಬರ್ಲೆ. ಆಹಾ ಹಾ ಹಾ, ಐತೆ. ಹಾ, ಅಂಕಗಳ ಬಲ ಬಲ ದೂರಿದೆ. ಪ್ರಯತ್ನ ಮಾಡಬೇಕು ಚಿಂಚಲಿ ತಂಡದ ಆಟಗಾರರು. 17-22ರ ಮಧ್ಯದಲ್ಲಿದೆ. ಕಾದ್ ನೋಡ್ಬೇಕು. ಹಾಗೇನೆ ಯಾರಿಗೆ ಚಿಂಚಲಿ ಟೀಮ್ ಗೆಲ್ತಿದ್ದಾರೆ ಕೈ ಮೇಲೆ ಒಂದ್ಸಲ ಜೋರಾಗಿ ಚಪ್ಪಾಳೆ ನೋಡ್ಬೇಕು. ಚಿಂಚಲಿ ತಂಡದ ಒಬ್ಬ ಉತ್ತಮ ದಾಳಿಗಾರ ಮೈದಾನ ಮಧ್ಯದಲ್ಲಿ ಬರ್ಬೇಕು. ಆಹಾ, ಏನೋ ಬದಲಾವಣೆ ಆಗಾಗಿದೆ ಸಣ್ಣಗೆ. ಅವರು ಅಟ್ಟ ರಕ್ಷಣಾತ್ಮಕ ಆಡ್ತಾ ಇದ್ದಾರೆ. ಒಟ್ಟ ಒಟ್ಟ ಒಟ್ಟ.
Do or die. 22-18ರ ಮಧ್ಯೆ.
ಬೋನಸ್ ಐತೆ. ಎಲ್ಲ ಜೋಗಪ್ಪ ನಿನ್ನ ರಮಾನೆ ಮತ್ತ. ಆಹಾ, ಹೌದು, ಪ್ರಯತ್ನ ಆಗ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮ. ಆಹಾ, ಯಾಕ ತಮ್ಮ ಹಿಂಗ್ಯಾಕ ಹೊಡೆ. ಮತ್ತೆ ಒಂದು ಇಲ್ಲಿ ತನಕ ಒಂದು ಲೆಕ್ಕ, ಇನ್ನು ಒಂದು ಲೆಕ್ಕ ಬರ್ಲೆ. ಇದ್ರೊಳಗೆ ಐತ್ ನೋಡ್ರಿ ಬೆಂಕಿ ಬದಲಾದೆ. ಹಾಗೇನೆ ಆ ಬೋನಸ್ ಪ್ಲಸ್ ಒನ್ ಪಾಯಿಂಟ್. ಹೌದು, ಇರ್ಲಿ ಇರ್ಲಿ ಇರ್ಲಿ, ಕರೆಕ್ಟ್ ಐತಿ. ಹೌದಾ? ಈಗ ಮಾಡ್ಬೇಕೇನಾದ್ರು ಬರ್ಲಿ. ನಾಲ್ಕು ಸಕ್ಸಸ್ ದಾಳಿಗಳಾಗ್ಯಾವ. ಹೌದು, ಬೋನಸ್ ಪಾಯಿಂಟ್.
ಪಂದ್ಯಗಳು ಸಾಗ್ತಾ ಇದ್ದಾವೆ.
ಒಂದು ಅಂಕ ಕೊಡದೇನೆ ಮುಂದೆ ಸಾಗ್ಬೇಕು ಅವರು. ಆಹಾ ಹಾ ಹಾ, ನಿಧಾನಕ್ಕೆ ವಾಲ್ತಾ ಇದೆ. ಏನ್ ಬಾಳ ಇಲ್ಲ. 27 4 ಪಾಯಿಂಟ್ ಇವೆ ಅದಾವು. ಪ್ರಯತ್ನ ಆಗ್ಬೇಕು ಹಾಗೆ. 50 ರೂಪಾಯಿ ಇಲ್ಲೇ ಹೈ. ದಾಳಿಯಲ್ಲಿ ಅಂಕ, ಮತ್ತೆ ಒಂದು ಅಂಕ ಬರ್ಲಿ. ಹೌದು, ಹೋಗ್ಪಟ್ನ.
27-25ರ ನಡುವೆ ಎಂದು ಪಂದ್ಯಗಳ ಸಾಗ್ತಾ ಇದ್ದಾವೆ.
ಹೌದು, ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಎದ್ದೇಳು ಭಾರತೀಯಲ್ಲಿ. ಈ ಬರ್ತದೆ, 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 ಬರ್ತದೆ. ಬಿಡ್ರಿ, ಬಿಡ್ರಿ. 26-27.
ಸಮಬಲ ಹೋರಾಟಕ್ಕೆ.
ಒಂದೇ ಒಂದು ಸಾರೆ ಕಣ್ಮುಂದೆ ಬಾರೆ. ಅಡ್ಡೆ. ಮಾಡ್ತಾ ಇದ್ದಾನೆ ಒಬ್ಬ ಉತ್ತಮ ಆಟಗಾರ. ಪ್ರತಿ ದಾಳಿಯಲ್ಲೂ ಅಂಕ ಕದ್ಕೊಂಡು ಹೋಗ್ತಾರೆ, ಕಾಪಾಡಬೇಕು. ಹೌದು, ಹೌದು. ನೋಡಿ.
ಬಿರುಸಿನ ಆಟ.
ಇನ್ನ ಯಾರ ಕೊಡೋರು ಕೊಡುವ, ಬಡ ಬಡ ಏನ್ ಕೊಡೋರು ಪಟ್ನ. 32-32. ಕೊನೆಯ ಒಂದು ನಿಮಿಷ. ಪ್ರೇಕ್ಷಕರ ಕಣ್ಣಿಗೆ ನೋಟ.
ಶಬಾಷ್. ಇದು ಒಂದು ಬೆಂಕಿ ಆಟ, ಬಿರುಸಿನ ಆಟ.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ. ಇದ್ರಾಗ ಏನ್ರಿ ಆದ್ರೇನ ಆಯ್ತು, ಮತ್ತೆ ಇರ್ಲಿಕ್ಕೆ ಇಲ್ಲ.
33-33 ಸಮಬಲದ ಹೋರಾಟ.
Yes, yes, yes.
ಭಯಾನಕ ಆಟ ನಡೆದಿತ್ತು. ಅದರಲ್ಲಿ ನಾಗನೂರು ತಂಡದವರು ವಿಜಯಶಾಲಿ ಆಗಿದ್ದಾರೆ. ಅವರಿಗೆ
ಸೂಪರ್, ಸೂಪರ್.
ಓಕೆ.
Siruguppi sir.
ಆಟಗಾರರು ಮೂರನೇ ಬಹುಮಾನ ತೆಗೆದುಕೊಂಡು ಬರಬೇಕು. ಬಂಜಾರ
ಸರ.
ಧನ್ಯವಾದಗಳು. ಬಹಳ ದೂರದಿಂದ ಆಗಮಿಸಿ ತಂಡದ
ಏ ತಮ್ಮ.
ತೆಗೀರಿ. ಯಾಕೆ ಒಂದೊಂದು ತೆಗೀರಿ, ಒಂದೊಂದು ಒಂದೊಂದೇ ಯಾಕೆ ಒಂದೊಂದು ತೆಗೀರಿ. ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ ತಮಗೆಲ್ಲರಿಗೂ ತುಂಬ ಹೃದಯದ ವಂದನೆ.